ಇಲ್ಲಿವರೆಗೆ ಯಾವತ್ತಾರ ಇಪ್ಪತ್ತೈದು ವರ್ಷದಲ್ಲಿ ನೋಡಿದ್ರ? ನನಗಂತೂ ನೋಡಿಲ್ಲ. ನಾನು ಜೊತೆಲಿದ್ದಾಗಲೂ ನೋಡಿದ್ದೀನಿ, ಹೊರಗಡೆ ಬಂದಾಗಲೂ ನೋಡಿದ್ದೀನಿ, ಯಾವತ್ತೂ ಇಲ್ಲಿವರೆಗೆ ನೋಡಿಲ್ಲ ನಾನು. ಅವ್ರು ಇನ್ನೊಬ್ಬರನ್ನ ಎದುರಿಸ್ಕೊಂಡು ಇಟ್ಕೊಳ್ಳೋವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಅವ್ರು ಅದರಲ್ಲೇ ಭಾಳ ಸಕ್ಸಸ್ಫುಲ್ ಆಗಿ ಆಗಿದ್ದೀವಿ ಅಂತ. ಅವ್ರು ಸಕ್ಸಸ್ಫುಲ್ ಆಗಿರೋದು ನಾಯಕರಾದಂಥ ದೇವೇಗೌಡರ ಮಗ ಅನ್ನೋದಕ್ಕೆ ಅನ್ನೋದು ಅವ್ರು ಮರ್ತಿದ್ದಾರೆ. ಅವ್ರಿಗೇನಾಗೈತೆ, ದೇವೇಗೌಡರು ಮಗ ಅನ್ನೋದು ಬಿಟ್ಟು ನಾನು ಏನೇನೋ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಂಬಿಟ್ಟವ್ರೆ. ದೇವೇಗೌಡರು ಮಗ ಅನ್ನೋ ಒಂದೇ ಕಾರಣದಿಂದ ಅವರು ಇವತ್ತು ಇಲ್ಲಿವರೆಗೆ ರಾಜಕಾರಣವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. Thank you sir. Mandya ಗೆಲ್ತೀವಿ sir. Mandya ಅವರೇನೋ ಎರಡು ಲಕ್ಷ ಮೂರು ಲಕ್ಷ ಅಂತ ಕೇಳ್ತಾ ಇದ್ದಾರೆ, ಬೆಡ್ಸು ಕಟ್ತಾ ಇದ್ದಾರಂತೆ ಮೂರು ಲಕ್ಷದಲ್ಲಿ ಎರಡು ಲಕ್ಷದಲ್ಲಿ ಅಂತ. ಈಗ ನಿನ್ನೆವರೆಗೇನೋ ಮೆಜಾರಿಟಿ ಬಿಟ್ಟು ಮಾರ್ಜಿನಲ್ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಬಟ್ ನಿಮಗೂ ಮಾಧ್ಯಮದವ್ರು ಎಲ್ರಿಗೂ ಗೊತ್ತಿರುತ್ತೆ, ನೂರಕ್ಕೆ ನೂರಷ್ಟು ಚುನಾವಣೆ ಭಾಳ ಚೆನ್ನಾಗಾಗಿದೆ, ಸಿಸ್ಟಮೆಟಿಕ್ ಆಗಿ ನಮ್ಮ ಸರ್ಕಾರದ ಯೋಜನೆಗಳು, ಗ್ಯಾರಂಟಿಗಳು, ಅಭಿವೃದ್ಧಿ ಕೆಲಸ, ನಮ್ಮೆಲ್ಲ ಶಾಸಕರು, ಕಾಂಗ್ರೆಸ್ ಮುಖಂಡರು ಸೊ ತುಂಬ ಚೆನ್ನಾಗಿ ಜನರ ಹತ್ರ ನಾವು ಮನವೊಲಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ನಮಗೇನು ಮಾಜಿ ಮುಖ್ಯಮಂತ್ರಿಗಳು ಅಭ್ಯರ್ಥಿ ಆದರು ಅಂತೇಳಿ ಯಾವುದೇ ಕನ್ಫ್ಯೂಸನು, ಗಾಬರಿ, ಆತಂಕ ಯಾವುದೂ ಬರಲೇ ಇಲ್ಲ ನಮಗೆ.
ಗೆಲ್ತೀವಿ.
ಯಾರು ಅಭ್ಯರ್ಥಿ ಆದರೂ, ಬೇರೆಯವ್ರ ಅಭ್ಯರ್ಥಿ ಆದರೆ ಹೆಂಗೆ ಮಾಡ್ತಿದ್ವು ಹಂಗೆ ಮಾಡಿದ್ದೀವಿ. ನೂರಕ್ಕೆ ನೂರು ಮಂಡ್ಯ ನಾವು ಗೆಲ್ತೀವಿ. ಮಂಡ್ಯ, ಹಾಸನ, ರೂರಲ್ಲು ಈ ಮೂರು ಭಾಳ ಪ್ರಮುಖವಾದಂಥ ತೀರ್ಮಾನ ಜನರು ಬಯಸ್ತಾ ಇದ್ದಾರೆ. ಮೂರನ್ನು ಗೆಲ್ತೀವಿ.
Pendrive ವರ್ಕ್ ಆಗಿದೆ ಅಂತ ಆಯ್ತು.
Pendrive ಇದಕ್ಕೆ ಚುನಾವಣೆಗೆ ವರ್ಕೌಟ್ ಆಗಿಲ್ಲ.
ಚುನಾವಣೆಯಲ್ಲಿ ಪೆನ್ ಡ್ರೈವ್ ಸಂಬಂಧ ಅಲ್ಲ ಇದು.
ಯಾಕೆ ಅಂದರೆ ಇಪ್ಪತ್ ಇಪ್ಪತ್ನಾಲ್ಕನೇ ತಾರೀಕು ರಾತ್ರಿ ಹಾಸನದಲ್ಲಿ ಹೊರಗಡೆ ಬಂದಿರೋದು, ಇಪ್ಪತ್ತೈದಕ್ಕೆ ಚುನಾವಣೆ ಹೋಯ್ತು.
ಪೆನ್
ನಾವು ನಮಗೆ ಆದ್ರಿಂದ ನಾವು ಗೆಲ್ಲುವಂಥದ್ದು ನಾವು ಅಪೇಕ್ಷೆ.
ಈ pen drive fight B J P J D S ನಮ್ದಲ್ಲ.
ಆಮೇಲೆ ಈ Pendrive ಏನು ಪ್ರಜ್ವಲ್ದಿದೆ ಅದರಿಂದ ನಾವು ಗೆಲ್ಲಬೇಕು ಅಂತ ಬಯಸ್ಲೂ ಇಲ್ಲ, ಅದರ ಅವಶ್ಯಕತೆನೂ ನಮಗಿಲ್ಲ. ನಾವು ನ್ಯಾಚುರಲ್ ಆಗಿ ನಮ್ಮ ಕಾರ್ಯಕ್ರಮ, ನಮ್ಮ ಅಭಿವೃದ್ಧಿ, ಸೊ ಜನತಾದಳದ ಏನೆಲ್ಲ ನ್ಯೂನತೆಗಳಿದಾವೆ ಅದ್ರ ಮೇಲೆ ನಾವು ಗೆದ್ಕೊಂಬರ್ತಿದ್ದೀವಿ, ಇನ್ನ ಇದಿಲ್ಲ. ಮತ್ತು ಇದು ಸತ್ಯಾಂಶ ಹೊರಗಡೆ ಬಂದರೆ ಇದು ಅವರವರ ಇಂಟರ್ನಲ್ ಮಿತ್ರ ಪಕ್ಷಗಳದ ವಿನ ಇದಕ್ಕೂ ಕಾಂಗ್ರೆಸ್ಗೂ ಸಂಬಂಧ ಇಲ್ಲ. ಕಾಂಗ್ರೆಸ್ಸು ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಒಂದು ತನಿಖೆ ಮಾಡಬೇಕು, ಮಾಡಿಸ್ತಾ ಇದೆ. ಅದ್ರ ಬಗ್ಗೆ ತನಿಖೆ ರಿಪೋರ್ಟ್ ಬಂದ ಮೇಲೆ ಗೃಹ ಸಚಿವರು, ಮುಖ್ಯಮಂತ್ರಿಗಳು ಅದಕ್ಕೆ ಪಬ್ಲಿಕ್ಕಿಗೆ ಆನ್ಸರ್ ಮಾಡ್ತಾರೆ. Thank you.